ಓಂ ಗಣಪತಿಯೇ ನಮಃ. ಓಂ ಶ್ರೀ ಮಾತ್ರೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಸಮಸ್ತ ಕನ್ನಡ ವೀಕ್ಷಕರಿಗೆ ನಮಸ್ಕಾರ. ನೀವು ಮೊದಲನೇ ಬಾರಿ ನಮ್ಮ ಚಾನೆಲ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಈ ದಿನ ಜುಲೈ ಮಾಸದ 2025ನೇ ಇಸ್ವಿ ಜುಲೈ ಮಾಸದ ದ್ವಾದಶ ರಾಶಿ ಫಲಗಳನ್ನು ಈ ವಿಡಿಯೋ ಮುಖಾಂತರ ತಿಳಿದುಕೊಳ್ಳೋಣ. ಅದರಲ್ಲಿ ವೃಶ್ಚಿಕ ರಾಶಿಯವರಿಗೆ ಈ ಜುಲೈ ಮಾಸ ಅನ್ನುವುದು ಯಾವ ರೀತಿ ಇದೆ ಅನ್ನುವಂತಹ ವಿಷಯಗಳನ್ನು ನಾವು ನೋಡುವುದಾದರೆ, ಮುಖ್ಯವಾಗಿ ವೃಶ್ಚಿಕ ರಾಶಿಯವರಿಗೆ ಈ ಅಂದರೆ ಬರ್ತಾ ಪಂಚಮದಲ್ಲಿರುವಂತಹ ಶನಿ ಪರಮಾತ್ಮ ಆಗಿರ್ಬೋದು, ಈಗ ಈ ರಾಹುವಿನ ಕೆಲವೊಂದು ವಿಷಯಗಳ ಅರ್ಧಾಷ್ಟಮದಲ್ಲಿ ಇನ್ನೇನು ಶನಿ ಹೋದರು ಮಾರ್ಚ್ 29ರಿಂದ, ಅಂದರೆ ಈಗ ಮೇ 18ರಂದು ರಾಹು ಪರಮಾತ್ಮರು ಅರ್ಧಾಷ್ಟಮದಲ್ಲಿ ಬರ್ತಾ ಇದ್ದಾರೆ. ಸೊ ಈ ವಿಷಯಗಳ ಮುಖಾಂತರ ವೃಶ್ಚಿಕ ರಾಶಿಯವರಿಗೆ ಯಾವ ರೀತಿ ಈ ಜುಲೈ ಮಾಸದ ಫಲಗಳಿರುತ್ತೆ, ಯಾವ ವಿಷಯಗಳಲ್ಲಿ ಮುಂಜಾಗ್ರತೆ ಕ್ರಮ ತಗೋಬೇಕು, ಯಾವ ಪರಿಹಾರಗಳನ್ನು ಮಾಡಿದರೆ ಈ ಜುಲೈ ಮಾಸ ಅದ್ಭುತವಾಗಿರುತ್ತೆ ಅನ್ನುವಂತಹ ವಿಷಯಗಳನ್ನು ತಿಳ್ಕೊಳ್ಳೋಕೆ ಮುಂಚೆ ಇವರ ಜೀವನ ಸ್ವರೂಪ, ಇವರ ವ್ಯಕ್ತಿತ್ವ ಯಾವ ರೀತಿ ಇರುತ್ತೆ, ಇವರ ವ್ಯಕ್ತಿತ್ವಕ್ಕೆ ತಕ್ಕಂತೆ ಈ ಜುಲೈ ಮಾಸ ಯಾವ ರೀತಿ ವಿಷಯಗಳು ನಡೆಯುತ್ತೆ ಅನ್ನುವಂತಹ ವಿಷಯಗಳನ್ನು ನಾವು ನೋಡುವುದಾದರೆ, ಮುಖ್ಯವಾಗಿ ಸ್ವಾಭಾವಿಕವಾಗಿ ಈ ವೃಶ್ಚಿಕ ರಾಶಿಯಲ್ಲಿ ಜನಿಸಿರುವಂತಹ ಜಾತಕರು ಒಂದು ರೀತಿ ಒಂದು ಮೊಂಡುತನದ ಸ್ವಭಾವವನ್ನು ಹೊಂದಿರುವಂತಹ ವ್ಯಕ್ತಿಗಳಾಗಿರ್ತಾರೆ. ಚೇಳು ಗೊತ್ತಲ್ವ ನಿಮಗೆ? ಚೇಳು ಅದರ ಎಷ್ಟೇ ಅದನ್ನು ನೀವು ಅದರಿಂದ ನೀವು ತಪ್ಪಿಸ್ಕೋಬೇಕಂದ್ರೂ ಅದನ್ನು ಬುದ್ಧಿ ಬಿಡುತ್ತಾ, ಅಂದರೆ ಈ ಚೇಳಿನ ವಿಷ ಯಾವ ರೀತಿ ಇರುತ್ತೋ ಆ ವಿಷದ ರೂಪದಲ್ಲಿ ಅವ್ರ ಮಾತಿನಿಂದಾನೋ ಅವರ ಅಂದರೆ ವಿಷ ಸ್ವಭಾವದಲ್ಲಿ ಪ್ರಾಮಾಣಿಕ ಅಂದರೆ ಅದ್ಭುತ ಜವಾಬ್ದಾರಿಗಳನ್ನು ನಿಭಾಯಿಸ್ತಾರೆ. ಆದರೆ ಇವರ ತಂಟೆಗೆ ಯಾರಾದರೂ ಏನಾದರೂ ಬಂದರೆ ಖಂಡಿತವಾಗಿಯೂ ಅವರ ಹಂತವನ್ನು, ಅವರ ತಕ್ಕ ಪಾಠವನ್ನು ಕಲಿಸೋದ್ರಲ್ಲಿ ವೃಶ್ಚಿಕ ರಾಶಿಯವರು ಇರುತ್ತೆ. ಅಂದರೆ ಒಬ್ರು ಹೇಳಿದ್ದು ಮಾತ್ರ ಇವರು ಕೇಳಲ್ಲ, ಚಾನ್ಸೇ ಇಲ್ಲ. ಯಾಕಂದರೆ ಈ ನಿರ್ಧಾರಗಳು ತಗೊಳ್ಳುವಂತಹ ವಿಷಯಗಳಲ್ಲಾಗಿರಬಹುದು, ಇವರು ಏನಾದರೂ ಸ್ವಂತವಾಗಿ ಏನಾದರೂ ನಿರ್ಧಾರಗಳು ತಗೊಂಡು ಅದರಲ್ಲಿ ಯಶಸ್ವಿ ಆಗ್ತಾರಾ ಅಂದರೆ ಇಲ್ಲ. ಯಾಕಂದರೆ ಅವ್ರು ತಗೊಳ್ಳುವಂತಹ ನಿರ್ಧಾರಗಳ ಮೇಲೆ ಅವರಿಗೇ ಒಂದು ಕಾನ್ಫಿಡೆಂಟ್ ಇರಲ್ಲ. ಆದ್ದರಿಂದ ಬೇರೆಯವ್ರು ಹೇಳದ್ದೇನಾದರೂ ಮಾಡ್ತಾರಾ? ಇಲ್ಲ, ಅದನ್ನೂ ಮಾಡೋಕ್ಕೋಗಲ್ಲ. ಬೇರೆಯವ್ರು ಹೇಳೋದನ್ನೂ ಮಾಡಲ್ಲ, ಬೇರೆಯವ್ರು ಹೇಳುವಂತಹ ವಿಷಯಗಳಿಗೆ ಗೌರವ ಕೊಡಲ್ಲ. ಇವರು ಸರಿಯಾದಂತಹ ನಿರ್ಧಾರಗಳು ತಗೊಳ್ಳದೆ ಜೀವನಾದ್ಯಂತವೂ ಒಂದು ಈ ಏರುಪೇರುಗಳಿಂದ ಕೂಡಿರುವಂತಹ ಒಂದು ಜೀವನವನ್ನು ಮಾಡ್ತಾ ಇರ್ತಾರೆ. ಒಂದು ಸಾರಿ ಹಠ ಬಿದ್ದರು ಅಂದರೆ ಎಂತಹ ಕೆಲಸ ಆದ್ರೂ ಅಥವಾ ಮಾತುಗಳಲ್ಲಾಗಿರ್ಬೋದು, ವಾದನೆಗಳಲ್ಲಾಗಿರ್ಬೋದು, ಒಂದು ಸಾರಿ ಅಟಕ್ ಬಿದ್ದರೆ ಅದನ್ನು ಅಂತ ಹೇಳ್ತಾರಲ್ವ, ಅಂದರೆ ಅರಿಯೋವರೆಗೂ ಬಿಡಲ್ಲ ಅನ್ನೋ ರೀತಿಯಲ್ಲಿ ಇವರು ಅದನ್ನೇ ಪದೇ ಪದೇ ಹೇಳ್ತಾ ಇರ್ತಾರೆ, ಪದೇ ಪದೇ ಆ ವಿಷಯದ ಬಗ್ಗೆ ಮಾತಾಡ್ತಿರ್ತಾರೆ. ಇವರು ನೆಮ್ಮದಿ ಇಲ್ಲದೆ ಬೇರೆಯವರ ನೆಮ್ಮದಿಯನ್ನು ನೆಮ್ಮದಿ ಕೊಡ್ತೀವಿ ಅಂತ ಇವರ ಮನಸ್ಸಲ್ಲಿ ಅಂದ್ಕೊಳ್ತಾ ಇರ್ತಾರೆ. ಆದರೆ ಅವರ ನೆಮ್ಮದಿಗೆ ಇವರು ಅಡ್ಡಂಕಿಯಾಗಿರ್ತಾರೆ. ಅಂದರೆ ಒಳ್ಳೆಯ ವಿಷಯಗಳನ್ನು ಹೇಳ್ತಿರ್ತಾರೆ, ಬಟ್ ಇವರು ಹೇಳಿದ್ದೇ ಒಳ್ಳೆಯದು. ಆ ಹೇಳುವಂತಹ ವಿಷಯಗಳಲ್ಲಿ ಕೆಟ್ಟದ್ದಿರ್ಬೋದು ಅಥವಾ ಬೇರೆಯವ್ರಿಗೆ ಇಷ್ಟ ಇಲ್ಲದೆ ಇರ್ಬೋದು, ಆದರೆ ಇವರನ್ನು ಇವರು ಬಲವಾಗಿ ನಂಬುವುದರಿಂದ ಇವರು ಹೇಳಿರುವಂತಹ ವಿಷಯಗಳು ಅದ್ಭುತ ಅನ್ನುವಂಥ ರೀತಿಯಲ್ಲಿ ಇವರ ಸ್ವತಃ ವೈಯಕ್ತಿಕ ಜೀವನದಲ್ಲಿ ಇವರು ಕೆಲವೊಂದು ವಿಷಯಗಳನ್ನು ನಂಬಿರ್ತಾರೆ. ತಮಗೆ ಸಂಬಂಧಪಟ್ಟಿರುವಂತಹ ವಿಷಯಗಳಲ್ಲಿ ಎಷ್ಟು ದೂರ ಆದರೂ ಹೋಗ್ತಾರೆ. ಒಂದು ವಿಷಯ, ಒಂದು ಸಾಧನೆ ಮಾಡಬೇಕು, ಒಂದು ಗುರಿಯನ್ನು ಇಟ್ಕೊಂಡು, ಒಂದು ಹಠ ಛಲ ಅನ್ನುವಂತಹ ವಿಷಯಗಳಲ್ಲಿ ಅದ್ಭುತವಾಗಿ ಇವರು ತಮ್ಮ ಕಾರ್ಯ ಸಾಧನೆಯಲ್ಲಿ ಮುಂದಕ್ಕೆ ಹೋಗ್ತಾ ಇರ್ತಾರೆ. ಇನ್ನು ಒಂದು ಗುಂಪನ್ನು ಲೀಡ್ ಮಾಡೋದ್ರಲ್ಲಿ ಒಂದು ನಾಯಕತ್ವ ಲಕ್ಷಣಗಳು ಅದ್ಭುತವಾಗಿರುತ್ತೆ. ಒಂದು ಸಮೂಹವನ್ನು, ಒಂದು ಗುಂಪನ್ನು ಅದ್ಭುತವಾಗಿ ಲೀಡ್ ಮಾಡೋದ್ರಲ್ಲಿ, ಅದನ್ನು ಸಕ್ಸಸ್ ಪಡೆಯೋದ್ರಲ್ಲಿ ಅದ್ಭುತವಾಗಿರುತ್ತೆ. ಇನ್ನು ಮಾತಿನ ಮುಖಾಂತರ ಕೆಲವೊಂದು ವಿಷಯಗಳಲ್ಲಿ ಪ್ರಭಾವಿತ ಆಕರ್ಷಣೆ ಮಾಡ್ತಾರೆ, ಕೆಲವೊಂದು ವಿಷಯಗಳಲ್ಲಿ ಸ್ಫೂರ್ತಿದಾಯಕರಾಗಿರ್ತಾರಂತಹ ಒಳ್ಳೆಯ ವಿಷಯಗಳನ್ನು ಹೇಳುವಂತಹ ಜ್ಞಾನ, ಒಳ್ಳೆಯ ವಿಷಯಗಳಂದರೆ ಒಂದು ಪರ್ಟಿಕ್ಯುಲರ್ ನೆಗೆಟಿವ್ ಇರುವಂತಹ ಯೋಚನೆ ಮಾಡ್ತಾ ಇರುವಂತಹ ವ್ಯಕ್ತಿಗಳಿಗೂ ಕೂಡ ಪಾಸಿಟಿವ್ ವಿಷಯಗಳನ್ನು ಹೇಳಿ ಅವರನ್ನು ಮೈಂಡನ್ನು ಡೈವರ್ಟ್ ಮಾಡಿ ಅವರಲ್ಲಿ ಒಂದು ಮಾದರಿ, ಒಂದು ಅದ್ಭುತವಾಗಿರುವಂತಹ ಒಂದು ಬದಲಾವಣೆ ತರೋದಕ್ಕೆ ಟ್ರೈ ಮಾಡ್ತಾರೆ. ಅದು ಹೇಳುವಂತಹ ವಿಷಯಗಳನ್ನು ಇವರ ಜೀವನದಲ್ಲಿ ಏನಾದರೂ ಫಾಲೋ ಮಾಡ್ತಾರೆ ಅಂದರೆ ಮಾಡಲ್ಲ. ಈ ರೀತಿ ಲಕ್ಷಣಗಳನ್ನು ಹೊಂದಿರ್ತಾರೆ. ಇನ್ನು ಸೀಕ್ರೆಸಿ ಅನ್ನೋದು ತುಂಬ ಜಾಸ್ತಿ ಮೇಂಟೈನ್ ಮಾಡ್ತಿರ್ತಾರೆ. ರಹಸ್ಯ ಜೀವನ ಅಂದರೆ ಇಷ್ಟ, ಸೀಕ್ರೆಟ್ ಮೈಂಡ್ಸೆಟ್. ಯಾವುದೇ ವಿಷಯಕ್ಕೂ ಯಾವುದೇ ರಹಸ್ಯಗಳನ್ನು ಇವರು ಬಿಟ್ಕೊಳ್ಳಲ್ಲ, ಬೇರೆಯವ್ರ ಹತ್ರ ಶೇರ್ ಮಾಡಲ್ಲ. ಮನಸ್ಸಲ್ಲಿರುವಂತಹ ವಿಷಯಗಳನ್ನು ಏನಾದರೂ ಕೆಲವೊಂದು ಅವಮಾನಕರ ಕಷ್ಟ ನಷ್ಟಗಳನ್ನು ಕೂಡ ಬೇರೆಯವ್ರಿಗೆ ಹೇಳ್ಕೊಳ್ಳಲ್ಲ. ಏಕೆಂದರೆ ಇವರಲ್ಲಿರುವಂತಹ ಆತ್ಮಾಭಿಮಾನ, ಈ ವಿಷಯಗಳನ್ನು ಹೇಳಿದ್ರೆ ಅಲ್ಲಿ ನಮ್ಮನ್ನು ಸ್ವಲ್ಪ ಕೀಳಾಗಿ ನೋಡ್ತಾರೆ ಅನ್ನುವಂತಹ ಒಂದು ಯೋಚನೆ ಶಕ್ತಿ ಅಥವಾ ಆ ರೀತಿ ಯೋಚನೆ ಮಾಡುವಂತಹ ಸ್ವಭಾವ ಇರುತ್ತೆ. ಆದ್ದರಿಂದ ಯಾರು ಮಾತನ್ನು ಕೇಳಿಸ್ಕೊಳ್ಳಲ್ಲ. ಮುಖ್ಯವಾಗಿ ಕೆಲವೊಂದು ಸಂದರ್ಭಗಳಲ್ಲಿ ಇವ್ರು ಮಾಡ್ತಾ ಇರುವಂತಹ ವಿಷಯಗಳು ಅದು ಒಳ್ಳೆಯದಾಗುತ್ತೋ ಗೊತ್ತಿಲ್ಲ, ಕೆಟ್ಟದ್ದಾಗುತ್ತೋ ಗೊತ್ತಿಲ್ಲ, ಬಟ್ ಇವರ ಕೆಲಸಗಳನ್ನು ಮಾಡ್ತಾ ಹೋಗ್ತಾ ಇರ್ತಾರೆ. ಯಾರಾದರೂ ಮಧ್ಯದಲ್ಲಿ ಬಂದು ಇದು ಕರೆಕ್ಟ್ ಮಾಡೋಕ್ಕೆ ಬಂದ್ರೂ ಕೂಡ ಇವರ ದೃಷ್ಟಿಯಲ್ಲಿ ಹೇಳಿರುವಂತಹ ವ್ಯಕ್ತಿಗಳನ್ನು ಸ್ವಲ್ಪ ನೆಗೆಟಿವ್ ಯೋಚನೆಯಿಂದ, ನೆಗೆಟಿವ್ ಭಾವದಿಂದ ನೋಡ್ತಾ ಇರ್ತಾರೆ.
ಇನ್ನು ಆರೋಗ್ಯ ವಿಷಯದಲ್ಲಿಯೂ ಸಹ ಇವರು ಉದರಕ್ಕೆ ಸಂಬಂಧಪಟ್ಟಿರುವಂತಹ ಗ್ಯಾಸ್ಟ್ರಿಕ್ ಆಮ್ಲೀಯತೆ, ಅಸಿಡಿಟಿ ರಿಲೇಟೆಡ್ ಪ್ರಾಬ್ಲಮ್ಸಿಂದ ಇವರು ಬಳಲ್ತಾ ಇರ್ತಾರೆ. ಇನ್ನು ಮುಖ್ಯವಾಗಿ ಇವರಲ್ಲಿ ಅಂದರೆ ಬೇರೆ ವ್ಯಕ್ತಿಗಳನ್ನು ಮಾತಾಡೋದಕ್ಕೆ ಬಿಡಲ್ಲ. ಅಂದರೆ ಇವರ ಸುತ್ತಮುತ್ತಲಿರುವಂತಹ ವ್ಯಕ್ತಿಗಳನ್ನು ಇವರಿಗೆ ಜಾಸ್ತಿ ಗೊತ್ತು, ಇವರೇ ಎಲ್ಲವನ್ನು ತಿಳ್ಕೊಂಡಿರುವಂತಹ ವಿಷಯಗಳು ಗೊತ್ತು ಇವರಿಗೆ ಅನ್ನುವಂತಹ ಒಂದು ಅದು ಅತಿಯಾಗಿರುವಂತಹ ಆತ್ಮವಿಶ್ವಾಸ ಕೆಲವೊಮ್ಮೆ ಇವರಿಗೆ ಕೆಲವೊಂದು ಸಮಸ್ಯೆಗಳನ್ನು ಸೃಷ್ಟಿ ಮಾಡಿಕೊಡುತ್ತೆ. ಇನ್ನು ಈ 12 ದ್ವಾದಶ ರಾಶಿಗಳಲ್ಲಿ ಜುಲೈ ಮಾಸದಲ್ಲಿ ಮುಖ್ಯವಾಗಿ ಈ ಸಂದರ್ಭದಲ್ಲಿ ಅರ್ಧಾಷ್ಟಮದಲ್ಲಿರುವಂತಹ ಶನಿ ಬಗೆಹರಿದು ಈ ಕಳೆದಿರುವಂತಹ 2.5 ವರ್ಷಗಳಿಂದ ಕೆಲವೊಂದು ವಿಷಯಗಳಲ್ಲಿ ಕೆಲವೊಂದು ಅರ್ಧಪೂರ್ಣವಾಗಿ ಮಾಡಿರುವಂತಹ ಕೆಲಸಗಳು, ಕೆಲವೊಂದು ಅರ್ಧಪೂರ್ಣವಾಗಿ ಅಥವಾ ಕಂಪ್ಲೀಟ್ ಮಾಡದೇ ಇಲ್ಲದೆ ಇರುವಂತಹ ವಿಷಯಗಳು, ಪ್ರತಿಯೊಂದರಲ್ಲಿ ಆತಂಕಗಳು, ಉದ್ಯೋಗಗಳಲ್ಲಿ ಸಮಸ್ಯೆಗಳು, ಸ್ಥಿರತ್ವ ಅನ್ನೋದಿರಲ್ಲ. ಈ ರೀತಿ ಸಮಸ್ಯೆಗಳಿಂದ ಈಗ ಅರ್ಧಾಷ್ಟಮದಲ್ಲಿ ಬಂದಿರುವಂತಹ ರಾಹು ಏನಾದರೂ ಸ್ವಲ್ಪ ಒಳ್ಳೇದು ಮಾಡ್ತಾ ಇದ್ದಾರಾ ಜುಲೈ ಮಾಸದಲ್ಲಿ ಅಂತ ಅನ್ನುವ ಸಂದರ್ಭದಲ್ಲಿ ಈ ಕೆಲವೊಂದು ಅರ್ಧಾಷ್ಟಮದಲ್ಲಿರುವಂತಹ ರಾಹು ಆಗಿರ್ಬೋದು, ಅದೃಷ್ಟದ ಸ್ಥಾನದಲ್ಲಿರುವಂತಹ ಶನಿ ಪರಮಾತ್ಮ, ದಶಮ ಸ್ಥಾನದಲ್ಲಿರುವಂತಹ ಕೇತು, ಅಷ್ಟಮದಲ್ಲಿ ಗುರು, ಇವರೆಲ್ಲರೂ ಕೂಡ ಕೆಲವೊಂದು ವಿಷಯಗಳಲ್ಲಿ ಆಪರ್ಚುನಿಟೀಸ್ ಕೊಟ್ಟಂಗೆ ಕೊಟ್ಟು ಆ ಆಪರ್ಚುನಿಟೀಸ್ಗೆ ಬೆಲೆ ಇರಲ್ಲ. ಅಂದರೆ ಇವರು ಹೋಗೋಷ್ಟೊತ್ತಿಗೆ ಆ ಪರ್ಟಿಕ್ಯುಲರ್ ಕಂಪ್ಲೀಟ್ ಕಾರ್ಯ ಮುಗಿದೋಗಿರುತ್ತೆ. ಈಗ ಒಂದು ಜಾಬ್ಗೆ ನೇಮಕ ಮಾಡ್ಕೊತಾರೆ, ಬಟ್ ಇವರೇನು ಇನ್ನೇನು ಸ್ಟಾರ್ಟ್ ಮಾಡಬೇಕು, ಯಾವುದೇ ಒಂದು ಅವಾಂತರ ಬಂದು ಆ ಪ್ರಾಜೆಕ್ಟ್ ಕಂಪ್ಲೀಟ್ ಆಗೋದು ಅಥವಾ ಪ್ರಾಜೆಕ್ಟ್ ಕಂಪ್ಲೀಟ್ ಹೊರಗಡೆ ಹೋಗೋದು ಅಥವಾ ಆ ವಿಷಯಗಳಿಂದ ಲೇ ಆಫ್ ಆಗೋದು, ಈ ರೀತಿ ವಿಷಯಗಳನ್ನೋದು ನಡೀತಾ ಇರುತ್ತೆ. ಯಾಕಂದರೆ ಈಗ ಕರ್ಮಸ್ಥಾನದಲ್ಲಿ ವೃತ್ತಿಸ್ಥಾನದಲ್ಲಿ ಇರುವಂತಹ ಕೇತು ಇದ್ದಾರೆ. ಈ ಸಂದರ್ಭದಲ್ಲಿ ಏನು ಮಾಡಬೇಕು? ಯಾಕಂದರೆ ಕೇತು ಅಂದರೆ ತಲೆನೇ ಇರಲ್ಲ, ಅಂದರೆ ಯೋಚನೆ ಶಕ್ತಿನೇ ಇರಲ್ಲ. ಅದಿಯು ದಶಮ ಸ್ಥಾನದಲ್ಲಿರುವಂತಹ ಈ ವೃತ್ತಿ ಸ್ಥಾನದಲ್ಲಿ ಕೆಲವೊಂದು ಸಂಕಷ್ಟಗಳನ್ನು ನೀಡ್ತಾ ಇರುತ್ತೆ. ಯಾವ ರೀತಿ ನೀಡ್ತಾ ಇರುತ್ತೆ? ವೃತ್ತಿ ಉದ್ಯೋಗಗಳಲ್ಲಿ ಸ್ಥಿರತ್ವ ಅನ್ನೋದಿರಲ್ಲ. ಪರ್ಟಿಕ್ಯುಲರ್ ಆಗಿ ಒಂದು ಫೋಕಸ್ಡ್ ಆಗಿ ಈ ವರ್ಕ್ನ ಕಂಪ್ಲೀಟ್ ಮಾಡೋಣ, ಅಥವಾ ಈ ಉದ್ಯೋಗ ನನಗೆ ಶಾಶ್ವತ, ಈ ಉದ್ಯೋಗದಿಂದ ಮುಂದಿನ ದಿನಗಳಲ್ಲಿ ಕೆಲವೊಂದು ಕಮಿಟ್ಮೆಂಟ್ಗಳು ಇಟ್ಕೋಬೋದು ಅನ್ನುವಂತಹ ವಿಷಯಗಳಿರಲ್ಲ. ಏನೋ ಮಾಡಬೇಕು ಸದ್ಯಕ್ಕೆ ಈ ತಿಂಗಳು ಅಂದರೆ ಕಳೆದ್ರೆ ಸಾಕು ಅನ್ನುವ ರೀತಿಯಲ್ಲಿ ಒಂದು ಇನ್ಸೆಕ್ಯೂರಿಟಿ ಫೀಲಿಂಗಿಂದ ವೃತ್ತಿ ಜೀವನಗಳಲ್ಲಿ ಈ ಕೆಲವೊಂದು ಜಾಬ್ ಇರುತ್ತೋ ಹೋಗುತ್ತೋ, ಅಥವಾ ಮಾಡ್ತಾ ಇರುವಂತಹ ಜಾಬಲ್ಲಿ ಮುಂದೆ ಗ್ರೋತ್ ಇರುತ್ತೋ ಇಲ್ವೋ, ಈ ಜಾಬ್ ಬದಲಾವಣೆ ಮಾಡೋಣ ಅಂದರೆ ಯೋಚನೆ ಮಾಡದೆ ಕೆಲವೊಂದು ನಿರ್ಧಾರಗಳು, ಆ ನಿರ್ಧಾರಗಳಿಂದ ಕೆಲವೊಂದು ಸಮಸ್ಯೆಗಳು, ಅಥವಾ ಈ ಕೆಲಸ ಮಾಡೋದೇ ಬೇಡ ಅನ್ನುವಂತಹ, ಅಂದರೆ ಈಗ ಯೋಚನೆ ಶಕ್ತಿ ಅನ್ನೋದು ಪೂರ್ತಿಯಾಗಿ ಬಲಹೀನವಾಗಿರುತ್ತೆ. ಆದ್ದರಿಂದ ಕೆಲವೊಂದು ದಿನಗಳ ಕಾಲ ಈಗ ಏನು ಕಂಟಿನ್ಯೂ ಮಾಡ್ತಾ ಇದ್ದರು ಉದ್ಯೋಗವನ್ನು ಪೂರ್ತಿ ಏಕಾಗ್ರತೆಯಿಂದ ಮತ್ತು ಪೂರ್ತಿ ಕಾನ್ಸಂಟ್ರೇಷನ್ನಿಂದ ನೀವು ಕಂಟಿನ್ಯೂ ಮಾಡೋದು ಉತ್ತಮವಾಗಿರುತ್ತೆ. ಯಾಕಂದರೆ ವೃತ್ತಿಸ್ಥಾನ ಅನ್ನೋದು, ಸ್ಥಿರತ್ವ ಅನ್ನೋದು ತುಂಬ ಕಮ್ಮಿ ಇರುತ್ತೆ. ಒಂದು ಸಾರಿ ನೀವೇನಾದರೂ ಅಂದರೆ ಈ ಉದ್ಯೋಗ ಸ್ಥಾನವನ್ನು, ವೃತ್ತಿ ಉದ್ಯೋಗಗಳನ್ನು ಕೈ ಬಿಟ್ಟರೆ ಮತ್ತೆ ಅದನ್ನು ಪಡೆಯೋದಕ್ಕೆ ತುಂಬ ದಿನಗಳು, ತುಂಬ ಕಾಲವನ್ನು ನೀವು ವೆಯ್ಟ್ ಮಾಡಬೇಕಾಗಿರುತ್ತೆ. ಅದರಿಂದ ಕೆಲವೊಂದು ಸಮಸ್ಯೆಗಳು ಉತ್ಪನ್ನವಾಗಬಹುದು. ಯೋಚನೆ ಮಾಡುವಂತಹ ಸ್ಥಿತಿ ಅಂದರೆ ಗಂಟೆ ಗಂಟೆಗೂ ನಿಮ್ಮ ಮೂಡ್ ಆಫ್ ಸ್ವಿಂಗ್ ಮಾಡ್ತಾ ಇರುತ್ತೆ. ಅಟ್ಲೀಸ್ಟ್ ಅಪ್ಲಿಕೇಶನ್ ಆಗಬೇಕು ಅಂದ್ರೂ ಕೂಡ ಏನು ಅಪ್ಲಿಕೇಶನ್ ಆಗಬೇಕು, ಯಾವ without understanding role and responsibilities apply ಮಾಡ್ತಾ ಇರ್ತಾರೆ. ಯೋಚನೆ ಮಾಡೋಲ್ಲ, ಓದಲ್ಲ, ಏನು ಜಾಬ್ ಅದು, ಅಪ್ಲೈ ಮಾಡ್ತಾ ಇರೋದೇನು, ಬಟ್ ಮನೆಯಲ್ಲಿ ಎಲ್ಲ ಅಪ್ಲೈ ಮಾಡ್ತಾ ಇದ್ದೀನಿ, ಯಾವುದೂ ಬರ್ತಾ ಇಲ್ಲ ಅನ್ನೋಂತಹ ಒಂದು ನಿರಾಶೆಯಲ್ಲಿರ್ತಾರೆ. ಅಂದರೆ ಈಗ ಯೋಚನೆ ಶಕ್ತಿ, ಏಕಾಗ್ರತೆ ಶಕ್ತಿ ಅಥವಾ ಅರ್ಥ ಮಾಡ್ಕೊಳ್ಳುವಂತಹ ಶಕ್ತಿ ಸ್ವಲ್ಪ ವೃತ್ತಿ ಉದ್ಯೋಗಗಳಲ್ಲಿ ಕಮ್ಮಿ ಇರುತ್ತೆ. ಆದ್ದರಿಂದ ಆಲ್ರೆಡಿ ಉದ್ಯೋಗಗಳು ಮಾಡ್ತಾ ಇರುವಂತಹ ವ್ಯಕ್ತಿಗಳು ನಿಮ್ಮ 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 ಉದ್ಯೋಗ ಸ್ಥಾನಗಳನ್ನು ಭದ್ರವಾಗಿ ಏಕಾಗ್ರತೆಯಿಂದ ಕಾಪಾಡಿಕೊಳ್ಳೋದು ಉತ್ತಮ ಅಂತ ಹೇಳ್ಬೋದು. ಇನ್ನು ಅರ್ಧಾಷ್ಟಮದಲ್ಲಿ ನಾಲ್ಕನೇ ಚತುರ್ಥ ಸ್ಥಾನ ಅಂತ ಹೇಳ್ತೇವೆ. ಈ ಚತುರ್ಥ ಸ್ಥಾನದಲ್ಲಿರುವಂತಹ ರಾಹು ಪರಮಾತ್ಮ ಏನು ಮಾಡ್ತಾರೆ ಅಂದರೆ, ನೀವಿರುವಂತಹ ಸ್ಥಳವನ್ನು ಬಿಟ್ಬಿಡಿ, ದೂರ ಪ್ಲೇಸ್ಗೆ ಹೋಗಿ ಅಲ್ಲಿ ನೀವು ಡೆವಲಪ್ ಆಗ್ತೀರಾ. ಈಗ ಸ್ವಂತ ಜನ್ಮಸ್ಥಳದಲ್ಲಿ ನೀವು ಪ್ರಯತ್ನ ಮಾಡೋದಕ್ಕಿಂತ ಸ್ವಲ್ಪ ದೂರದ ಪ್ರದೇಶದಲ್ಲಿ ನಿಮಗೆ ಉದ್ಯೋಗ ಅವಕಾಶಗಳು ಸಿಗುವುದಾಗಿರ್ಬೋದು. ವಿದ್ಯಾರ್ಥಿಗಳಿಗೂ ಈ ಅರ್ಧಾಷ್ಟಮದಲ್ಲಿರುವಂತಹ ರಾಹು ನಿಮ್ಮ ಮನೆ ಇಷ್ಟು ಹಿಂದಿನ ದಿನಗಳಲ್ಲಿ ಪ್ರೀವಿಯಸ್ ಅಕಾಡೆಮಿಕ್ಸಲ್ಲಿ ನೀವು ಮನೆಯಿಂದ ಕಾಲೇಜ್ಗೆ ಅಪ್ ಆ್ಯಂಡ್ ಡೌನ್ ಮಾಡ್ತಿರ್ತೀರಾ ಅಥವಾ ಹೋಗಿ ಬರ್ತಾ ಇರ್ತೀರ. ಬಟ್ ಈ ಸಂದರ್ಭದಲ್ಲಿ ಅಂದರೆ ಕುಟುಂಬಕ್ಕೆ ದೂರವಾಗಿ ಈ ರೆಸಿಡೆನ್ಷಿಯಲ್ ಸ್ಕೂಲು ಅಥವಾ ಹಾಸ್ಟೆಲಲ್ಲೋ ಇದ್ದು ಓದುವಂತಹ ಸಂದರ್ಭಗಳು, ಮುಖ್ಯವಾಗಿ ಉದ್ಯೋಗಸ್ಥರಿಗೆ ಉದ್ಯೋಗ ಸಿಕ್ಕಿದ್ರೂ ಕುಟುಂಬಕ್ಕೆ ದೂರವಾಗಿ. ಇನ್ನೊಂದು ವಿಷಯ, ಈ ಅರ್ಧಾಷ್ಟಮದಲ್ಲಿ ರಾಹು ಅನ್ನುವಂತಹ ಸಂದರ್ಭಗಳಲ್ಲಿ ಮುಖ್ಯವಾಗಿ ನೀವು ನಿಮ್ಮ ಜನ್ಮಸ್ಥಳಕ್ಕಿಂತ ಸ್ವಲ್ಪ ದೂರದ ಪ್ರದೇಶದಲ್ಲಿ ಹೋದ್ರೇ ನಿಮಗೆ ಅಭಿವೃದ್ಧಿ ಅನ್ನೋದು ಅಥವಾ ಜೀವನದಲ್ಲಿ ಸ್ಥಿರತ್ವ ಅನ್ನೋದು ಅಥವಾ ಕೆಲವೊಂದು ವಿಷಯಗಳಲ್ಲಿ ಒಂದು ಅಂದರೆ ಪರ್ಟಿಕ್ಯುಲರ್ ಆಗಿ ಒಂದು ಆಸ್ತಿ ಮನೆ ಮಾಡಬೇಕು ಅನ್ನುವಂತಹ ಯೋಗಗಳು ನಿಮಗೆ ಜನ್ಮಸ್ಥಳದಿಂದ ದೂರ ಪ್ರದೇಶದಲ್ಲಿ ಇರುತ್ತೆ. ಆದ್ದರಿಂದ ಭವಿಷ್ಯದ ಬಗ್ಗೆ ಯೋಚನೆ ಮಾಡಿ. ಈಗ ಏನು ಯೋಚನೆ ಮಾಡೋಕ್ಕಿಲ್ಲ, ಎಂಟಿ ಮೈಂಡ್, ಕನ್ಫ್ಯೂಷನ್, ತುಂಬ ಗೊಂದಲದಿಂದ ಇದ್ದೀರಾ, ತುಂಬ ಕನ್ಫ್ಯೂಷನಲ್ಲಿದ್ದೀರಾ, ಏನು ಮಾಡಿದ್ರೂ ವರ್ಕೌಟ್ ಆಗ್ತಾಯಿಲ್ಲ, ಯಾವುದರಲ್ಲಿಯೂ ಕೂಡ ಸರಿಯಾಗಿರುವಂತಹ ಎಕ್ಸ್ಪೆಕ್ಟ್ ಮಾಡ್ತಾ ಇರುವಂತಹ ರಿಸಲ್ಟ್ ಬರ್ತಾ ಇಲ್ಲ. ದಿನ ದಿನ ಕ್ಕೆ ಕೆಲವೊಂದು ವ್ಯಕ್ತಿಗಳು ವೃಶ್ಚಿಕ ರಾಶಿಯಲ್ಲಿ ಸದ್ಯದಕ್ಕೆ ಆ ದಿನಕ್ಕೆ ಆ ದಿನ ಸಂಪಾದನೆ ಮಾಡ್ಕೊಳ್ತೀವಿ ಅನ್ನುವಂತಹ ಒಂದು ಮೈಂಡ್ ಸೆಟ್ಟಲ್ಲಿ ಯೋಚನೆ ಮಾಡ್ತಾ ಇರ್ತಾರೆ. ಬಟ್ ಈ ರೀತಿ ವಿಷಯಗಳು ತುಂಬ ದಿನ ಅನುಕೂಲವಾಗಿರಲ್ಲ.
ಇರುವಂತಹ ಬರುವಂತಹ ಆದಾಯವನ್ನು ಮುಂದಿನ ದಿನಗಳನ್ನು ದೃಷ್ಟಿಯಲ್ಲಿಟ್ಕೊಂಡು ಹೂಡಿಕೆಗಳು ಮಾಡುವುದು ಅಥವಾ ಉಳಿತಾಯಗಳು ಮಾಡೋದು ಅನ್ನೋದು ನೀವು ಮನಸ್ಸಲ್ಲಿಟ್ಕೊಂಡು ಆ ವಿಷಯದ ಕಡೆಗೆ ನೀವು ಈ ಮುಖ್ಯವಾಗಿ ಪ್ರಯತ್ನದ ಕಡೆಗೆ ಮನಸ ವಾಚ ಕರ್ಮಣ ನೀವೇನು ಮಾಡ್ತೀರಾ, ಈ ತ್ರಿಕರಣ ಶುದ್ಧಿಯಿಂದ ಮಾಡುವಂತಹ ಪ್ರತಿಯೊಂದು ಕೆಲಸದಲ್ಲಿಯೂ ಸಹ ತ್ರಿಕರಣ ಶುದ್ಧಿಯಾಗಿ ಪ್ರಯತ್ನವನ್ನು ಮಾಡಬೇಕಾಗಿರುತ್ತೆ. ಯಾಕಂದರೆ ಈ ದಶಮದಲ್ಲಿರುವಂತಹ ಕೇತು ಮಹಾಶಯ ಕೆಲವೊಮ್ಮೆ ಏನು ಮಾಡ್ತಾರೆ, ನಿಮ್ಮ ಅರ್ಹತೆಗೆ ನಿಮ್ಮ ಅನುಭವಕ್ಕೆ ತಕ್ಕಂತೆ ಸಿಗದೇ ಇರುವಂತಹ ಅದಕ್ಕೆ ಎಲಿಜಿಬಿಲಿಟಿ ಆಗುವಂತಹ ಉದ್ಯೋಗ ಕೊಡದೆ ಏನೋ ಸಣ್ಣ ಅಂದರೆ ಆ ಎಂಟ್ರಿ ಲೆವೆಲ್ ಜಾಬು ಆಪರ್ಚುನಿಟೀಸ್ ಕೊಡೋದು, ಅಥವಾ ಇಂದಿನ ದಿನಗಳಕ್ಕಿಂತ ಆದಾಯಕ್ಕಿಂತ ಪಡ್ತಾ ಇರುವಂತಹ ಆದಾಯಕ್ಕಿಂತ ಕಮ್ಮಿ ಸ್ಥಾನದಲ್ಲಿ ಆದಾಯವನ್ನು ಕೊಡುವಂತಹ ಉದ್ಯೋಗಗಳು ಕೊಡುವುದು, ಈ ರೀತಿ ವಿಷಯಗಳಿಂದ ನೀವು ಮಾಡ್ತಾ ಇರುವಂತಹ ವೃತ್ತಿ ಉದ್ಯೋಗಗಳಲ್ಲಿ ಕೆಲವೊಮ್ಮೆ ಯೋಚನೆ ಶಕ್ತಿ ಇಲ್ಲದೆ ಏನೋ ಮಾಡಬೇಕು, ಒಂದು ಕಮಿಟ್ಮೆಂಟ್ ಇದೆ ಅನ್ನುವಂತಹ ವಿಷಯಗಳಲ್ಲಿ ಬಲವಂತವಾಗಿ ಉದ್ಯೋಗಗಳು ಮಾಡ್ತಾ ಇರ್ತೀರ. ಆದ್ದರಿಂದ ಈ ಸಂದರ್ಭದಲ್ಲಿ ಅದೇ ಮಹಾಪ್ರಸಾದ ಅಂದ್ಕೊಂಡು ನೀವು ತದೇಕ ಅಂದರೆ ಏಕಾಗ್ರತೆಯಿಂದ ನೀವು ವೃತ್ತಿ ಉದ್ಯೋಗಗಳಲ್ಲಿ ಕಂಟಿನ್ಯೂ ಮಾಡಬೇಕಾಗಿರುತ್ತೆ. ಯೋಚನೆ ಮಾಡ್ತಾ ಮುಂದಕ್ಕೆ ನಿಮ್ಮ ಭವಿಷ್ಯವನ್ನು ದೃಷ್ಟಿಯಲ್ಲಿ ಇಟ್ಕೊಂಡು ಹೋಗಬೇಕಾಗಿರುತ್ತೆ. ಇನ್ನು ಈ ಸಂದರ್ಭದಲ್ಲಿ ಒಂದು ಮುಖ್ಯವಾದ ಪಾಠ ಈ ವೃಶ್ಚಿಕ ರಾಶಿಯವರಿಗೆ ಆಗುತ್ತೆ. ಅದೇನು ಅಂದರೆ, ಕೆಲವೊಂದು ಜನಗಳ ಮುಖವಾಡ ಕಳಚುತ್ತೆ. ಅಂದರೆ ಇಷ್ಟು ದಿನಗಳಿಗೂ ಆಪ್ತರು, ತುಂಬ ನೆಂಟರಷ್ಟರು, ತುಂಬ ಫ್ರೆಂಡ್ಸು, ಕ್ಲೋಸ್ ಫ್ರೆಂಡ್ಸು, ತುಂಬ ಬಂಧು ಬಳಗ. ಬಟ್ ಈ ಸಂದರ್ಭದಲ್ಲಿ ಕೆಲವೊಂದು ಸಮಸ್ಯೆಗಳು ಬಂದಾಗ ಈ ಮುಖ್ಯವಾಗಿ ಈ ಅವಧಿಯಲ್ಲಿ ನಿಮಗೆ ಯಾರು ಆಪ್ತರು, ಯಾರು ಬೇರೆಯವರು ಅನ್ನುವಂತಹ ವಿಷಯಗಳು, ಅಂದರೆ ಕಷ್ಟಗಳು ಬಂದಾಗ ತಾನೇ ಗೊತ್ತಾಗೋದು. ಆದ್ದರಿಂದ ಈ ರೀತಿ ಸಮಸ್ಯೆಗಳು ಬಂದಾಗ ಕೆಲವೊಂದು ವ್ಯಕ್ತಿಗಳ ಮುಖವಾಡವನ್ನು ಕಳಚಿ ಅವರ ನಿಜ ಬಣ್ಣವನ್ನು ತಿಳಿಯುವಂತಹ ಸಂದರ್ಭಗಳು ಈ ಸಂದರ್ಭದಲ್ಲಿ ಗೋಚಾರವಾಗ್ತಾ ಇರುತ್ತೆ. ಫೈನಲಿ ನೀವು ರಿಯಲೈಸ್ ಆಗ್ತೀರಾ, ಇಂತಹ ವ್ಯಕ್ತಿಯನ್ನು ನಾನು ಇಷ್ಟು ದಿನ ನಂಬಿದ್ದು ಅಂತ, ಕೆಲವೊಂದು ವಿಷಯಗಳಲ್ಲಿ ಇಂತಹ ವ್ಯಕ್ತಿಯನ್ನು ನಾನು ದೂರ ಇಟ್ಟಿದ್ದು ಅಂತ ಯೋಚನೆಗಳು ನಿಮಗೆ ಈ ಸಂದರ್ಭದಲ್ಲಿ ಅನಿವಾರ್ಯವಾಗ್ತಾ ಇರುತ್ತೆ. ಇನ್ನು ವಿವಾಹಾದಿ ಶುಭ ಕಾರ್ಯಗಳಿಗೋಸ್ಕರ ಏನಾದರೂ ಈ ಸಂದರ್ಭದಲ್ಲಿ ಮುಂದುವರಿಬೇಕು ಅಂದರೆ ಪರ್ಟಿಕ್ಯುಲರಾಗಿ ಗುರುಬಲವು ಅಷ್ಟಕ್ಕಷ್ಟೇ ಇದೆ, ಶನಿ ಪರಮಾತ್ಮನು ಅಷ್ಟಕ್ಕಷ್ಟೇ ಅಷ್ಟೊಂದು ಫಲಕಾರಕನಾಗಿಲ್ಲ. ಸೊ ಆದ್ದರಿಂದ ನಿಮ್ಮ ಜಾತಕವನ್ನು ಒಮ್ಮೆ ವೈಯಕ್ತಿಕವಾಗಿ ವಿಶ್ಲೇಷಣೆ ಮಾಡ್ಕೊಳ್ಳಿ. ಏನಾದರೂ ವಿವಾಹಾದಿ ಶುಭ ಕಾರ್ಯಗಳು ಮಾಡ್ಕೋಬೇಕು. ಈ ಗ್ರಹ ಲಗ್ನ ಚಕ್ರದಲ್ಲಿರುವಂತಹ ಗ್ರಹಗಳ ಸ್ಥಾನದ ಮೇಲೆ, ಈಗ ನಡೀತಾ ಇರುವಂತಹ ದಶೆ ಅಂತರ್ದಶೆ ಮೇಲೆ ನೀವು ಈ ವಿವಾಹಕ್ಕೆ ಸಂಬಂಧಪಟ್ಟಿರುವಂತಹ ವಿಷಯಗಳನ್ನು ತಿಳಿದುಕೊಳ್ಳಿ. ಈ ಸಂದರ್ಭದಲ್ಲಿ ವಿವಾಹಕ್ಕೆ ಅಷ್ಟೊಂದು ವಿವಾಹದ ಮೇಲೆ ಅಥವಾ ಮತ್ತೊಂದು ಶುಭ ಕಾರ್ಯಗಳ ಮೇಲೆ ವೃಶ್ಚಿಕ ರಾಶಿಯವರೇ ಅಷ್ಟೊಂದು ಕಾನ್ಸಂಟ್ರೇಷನ್ ಮಾಡುವಂತಹ ಸಂದರ್ಭದಲ್ಲಿ ಇವರಿಲ್ಲ ಈಗ. ಆದ್ದರಿಂದ ಒಮ್ಮೆ ನಿಮ್ಮ ವೈಯಕ್ತಿಕ ಜಾತಕವನ್ನು ಪರಿಶೀಲನೆ ಮಾಡಿಸ್ಕೊಳ್ಳೋದು ಉತ್ತಮ. ನಾವು ವಿದ್ಯಾಭ್ಯಾಸದಲ್ಲಿಯೂ ಸಹ ಎಷ್ಟೋ ಕನಸುಗಳು ಕಟ್ಕೊಂಡು ಒಳ್ಳೆಯ ವಿದ್ಯಾಲಯದಲ್ಲಿ ಸೀಟ್ ಪಡೆದಿರ್ತೀರ, ಅದರಲ್ಲಿ for some time, for time being ನೀವು ತುಂಬ ಯಾವುದೇ ವಿಷಯಕ್ಕೂ ಬೇರೆ ಆಕರ್ಷಣೆಗೆ ಒಳಗಾಗದೆ ನೀವು ವಿದ್ಯಾಭ್ಯಾಸದಲ್ಲಿ ಸಂಪೂರ್ಣ ಏಕಾಗ್ರತೆಯನ್ನು, ಸಂಪೂರ್ಣ ಕಾನ್ಸಂಟ್ರೇಷನ್ ಇಟ್ಟು ಈ ಸಂದರ್ಭದಲ್ಲಿ ನೀವು ಮುಂದುವರಿಯೋದು ಉತ್ತಮವಾಗಿರುತ್ತೆ. ಮಾನಸಿಕವಾಗಿ ತುಂಬ ದೃಢವಾಗಿರಬೇಕಾಗಿರುತ್ತೆ. ಯಾಕಂದರೆ ಮಾನಸಿಕವಾಗಿ ನೀವು ಎಷ್ಟಾಗಿ ವೀಕ್ ಆಗಿರ್ತೀರೋ, ಮಾನಸಿಕವಾಗಿ ಎಷ್ಟು ಚಿಂತೆ ಮಾಡ್ತೀರೋ, ಇದೇ ನಿಮ್ಮ ಅನಾರೋಗ್ಯ ಸಮಸ್ಯೆಗಳಿಗೆ ಕಾರಣವಾಗುತ್ತೆ ಅನ್ನೋದನ್ನು ಮರಿಬೇಡಿ ವೃಶ್ಚಿಕ ರಾಶಿಯವರು. ಆದ್ದರಿಂದ ಕೆಲವೊಂದು ಸಂದರ್ಭಗಳಲ್ಲಿ ಆ್ಯಕ್ಚುಲಿ ವೃಶ್ಚಿಕ ರಾಶಿಯವ್ರನ್ನ ಮೋಸ ಮಾಡೋಕ್ಕೆ ಯಾರ ಕೈಲೂ ಆಗಲ್ಲ. ಬಟ್ ಈ ಸಂದರ್ಭದಲ್ಲಿ ಕೆಲವೊಂದು ವಿಷಯಗಳು, ಕೆಲವೊಂದು ಆಕರ್ಷಣೆಗಳಿಗೆ, ಆಮಿಷಗಳಿಗೆ ಒಳಗಾಗಿ ಕೆಲವೊಂದು ವ್ಯಕ್ತಿಗಳು ಮೋಸ ಮಾಡುವಂತಹ, ಮೋಸ ಹೋಗುವಂತಹ ಸಂದರ್ಭಗಳು ಕಾಣಿಸ್ತಾ ಇದೆ. ಬೆಲೆ ಬಾಳುವಂತಹ ವಸ್ತುಗಳನ್ನು ಜೋಪಾನವಾಗಿ ಇಟ್ಕೊಳ್ಳಿ. ಅದು ಡಾಕ್ಯುಮೆಂಟ್ ಆಗಿರ್ಬೋದು, ಪರ್ಸ್ ಆಗಿರ್ಬೋದು, ಫೋನ್ ಆಗಿರ್ಬೋದು, ಜ್ಯುವೆಲರಿ ಆಗಿರ್ಬೋದು. ಈ ಸಂದರ್ಭದಲ್ಲಿ ನೀವು ಈ ವಿಷಯಗಳನ್ನು ಸ್ವಲ್ಪ ನೀವು ಜೋಪಾನವಾಗಿ ನೋಡ್ಕೋಬೇಕಾಗಿರುತ್ತೆ. ಕಳ್ಳತನವಾಗುವಂತಹ ಅಥವಾ ಕಳ್ಕೊಳ್ಳುವಂತಹ ಸಂದರ್ಭಗಳು ಬರಬಹುದು. ಈ ಮಾಸದಲ್ಲಿ ಮುಖ್ಯವಾಗಿ ನೀವು ಸುಬ್ರಹ್ಮಣ್ಯ ಸ್ವಾಮಿ ಆರಾಧನೆ ಮಾಡುವುದು, ಯಾರು ರಾಶ್ಯಾಧಿಪತಿ ಕುಜ ಆಗಿರೋದ್ರಿಂದ ಸುಬ್ರಹ್ಮಣ್ಯ ಸ್ವಾಮಿ ಆರಾಧನೆ ಮಾಡುವುದು, ಅಥವಾ ಪ್ರತಿ ಮಂಗಳವಾರ ನಿಷ್ಠೆಯಿಂದ ಈ ಅರಳಿಕಟ್ಟೆ ನಾಗಪ್ರತಿಷ್ಠಾಪನೆ ಮಾಡಿರುವಂತಹ ಪ್ರದೇಶದಲ್ಲಿ 11 ಪ್ರದಕ್ಷಿಣೆಗಳು ಮಾಡುವುದು, ದುರ್ಗಾದೇವಿ ಆರಾಧನೆ ಮಾಡುವುದು ಮುಖ್ಯವಾಗಿ ಈ ಸಂದರ್ಭದಲ್ಲಿ ಈ ಮಾಸದಲ್ಲಿ ಅದ್ಭುತವಾಗಿ ಫಲಗಳನ್ನು ನೀಡುತ್ತೆ. ಅದೇ ರೀತಿ ಈ ಕೇತು, ದಶಮದಲ್ಲಿ ಕೇತು ಇರ್ತಾರೆ. ಕೇತುಗೆ ಸಂಬಂಧಪಟ್ಟಿರುವಂತಹ ಬೀದಿ ನಾಯಿಗಳಿಗೆ ನೀವು ಅದರಲ್ಲಿ ಕೂಡ ಈ ಬ್ಲ್ಯಾಕ್ ಕಲರಲ್ಲಿರುವಂತಹ ಬೀದಿ ನಾಯಿಗಳಿಗೆ, ನೀವು ಕಪ್ಪು ವರ್ಣದಲ್ಲಿರುವಂತಹ ನಾಯಿಗಳಿಗೆ ಆಹಾರವಾಗಿ ಬಿಸ್ಕೆಟ್ಟು, ಬನ್ನು ಆಹಾರವಾಗಿ ಕೊಟ್ಟರೆ ನಿಮಗೆ ಕೆಲವೊಂದು ವಿಷಯಗಳಲ್ಲಿ ಅನುಕೂಲವಾಗಿರುತ್ತೆ. ಮತ್ತಷ್ಟು ಶುಭ ವಿಷಯಗಳು ನಿಮ್ಮ ಜೀವನದಲ್ಲಿ ನಡೆಯಬೇಕು ಅಂತ ಅಂದರೆ ಸುಬ್ರಹ್ಮಣ್ಯ ಸ್ವಾಮಿ, ದುರ್ಗಾದೇವಿ ಆರಾಧನೆ ಮಾಡೋದು ಪ್ರತಿನಿತ್ಯವೂ ಮಾಡೋದು ಮರೆಯಬೇಡಿ ಅಂತ ಹೇಳ್ತಾ ಮತ್ತೊಂದು ವಿಡಿಯೋ ಜೊತೆಗೆ ಮತ್ತೊಂದು ಆಸಕ್ತಿಕರ ವಿಷಯದ ಜೊತೆಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿಯವರೆಗೂ ಸರ್ವೇ ಜನಾಂ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಜೈ ಶ್ರೀರಾಮ್.